ಮತ್ತೆ ನೀವು ಇದ್ದ. ಇದು ಚಿಕ್ಕದು, ನಂಗೆ ಕಾಣಿಸುವುದಿಲ್ಲ ಮಾರಾಯ.
ಚಿಕ್ಕದು ಕಾಣುವುದಿಲ್ಲ.
ದೊಡ್ಡದು.
ನೀವೆಲ್ಲ ಓದುವುದಿಲ್ಲ ಅಂತ ಗೊತ್ತಾಯ್ತು. ನಾನೇ ಓದ್ತಿದ್ದೇನೆ.
ತರಣಿ ವಂಶಜ ರಾಮ ಧರಣಿಯೊಳ್ಳಿ ಸೀಮಾ, ತರಣಿ ವಂಶಜ ರಾಮ ಧರಣಿಯೊಳ್ಳಿ ಸೀಮಾ, ಸುರಗಾಮಿನವ ಮಾಡ್ಬನು ಪರಮ ವಿಕ್ರಮಿಗಳು ಹರಿಯನ್ನು ಬಂದಿದೆ ತುರವನು ಕೊಡಬಹುದು.
ಏನಿದು
ಮಾರಿದೆ ಪೌರುಷ ರಾಮಗೆ ಮಾರಿದ ಪೌರುಷ ರಾಮಗೆ ಪರಿಸಾರದೆ ಷಡದೆ ಶೀಲಗೆ ಮೀರದ ಮಿದ ಮಧುಮರಿ ಗಣಮಾರಿ ಗೌರವ ಕರೆಯುವೆ.
ಈಗ ಆಶ್ಚರ್ಯ ಕಾಣ್ತಾ ಇದ್ದೇನೆ.
ಎಲ್ಲೋ ಇದ್ರಲ್ಲಿ ಪಡ್ಕೆಲ್ಲ ಇತ್ತೆ ಅಂತದ ಕೊಯ್ತಾ ಒಂದೇ ಬಾರಿ ಹೀಗೆ ನೋಡ್ದ ಹೊತ್ತಿಗೆ ಬಿಸಾಗಿದೆ.
ಯಾಕ ಯಾಕೆ ಎಂತವರಿಗಾದ್ರೂ ಉತ್ತರಕೊಳ್ಳಲೇಬೇಕು ಕೋಪ ಎನ್ನುವಂಥದ್ದು.
ಯಾಕೋ?
ಮತ್ತೆ ಎಂತದ್ದು ಇಲ್ಲಿ ಕೊಡಿಲಿ, ಸರಿಯಾಗಿ ಓದ್ತೇನೆ ಕೇಳು.
ಹಾ
ಮೊದಲಾಗಿ ಬರೆದದ್ದು ಸ್ವಸ್ತಿ ಶ್ರೀ ಎನ್ನುವ ಹಾಗೆ,
ಹಾ, ಸ್ವಸ್ತಿ ಅಂದ್ರೆ ಒಳ್ಳೇದಲ್ಲನಾ?
ಓದುವವರಿಗೂ ಬರೆದವರಿಗೂ ಶುಭದ ಸಂಕೇತ ಎನ್ನುವ ಹಾಗೆ.
ಅದ್ರಲ್ಲಿ ಏನ್ ಕೆಟ್ಟದಾಯ್ತು ಈಗ? ಅದ್ರಲ್ಲಿ ಏನ್ ಕೆಟ್ಟದಾಯ್ತ?
ಅದರಲ್ಲಿ ಕೆಟ್ಟದಾದದಲ್ಲ, ಕೆಳಗೆ ಮತ್ತೆ ವಿಚಾರ ಉಂಟು.
ಮತ್ತೆ ಏನ?
ಈಗಾಗಲೇ ಧರೆಯಲ್ಲಿ ಪ್ರಖ್ಯಾತಗೊಂಡದ್ದು ಸಾಕೇತಪುರ.
ಹಾ ಹಾ
ಆ ಸಾಕೇತಪುರವನ್ನಾಳುವ ಅರಸು ಶ್ರೀರಾಮಚಂದ್ರನಂತೆ.
ಹಾ ಹಾ ಹಾ
ಹಿಂದೊಂದು ಸಂದರ್ಭದಲ್ಲಿ ಲೋಕಕಂಟಕರಾದಂತಹ ದಾನವನನ್ನು ಕೊಲ್ಲುವ ಸಂದರ್ಭದಲ್ಲಿ ದಾನವನಾದಂತಹ ರಾವಣನನ್ನು ಕೊಂದವ ಈತ ಅಂತೆ.
ಹಾ, ಹೌದಾ?
ಕೊಂದ ಮೇಲೆ ಆತ ಮಹಾಬ್ರಾಹ್ಮಣನಾದ ಕಾರಣ ಬ್ರಹ್ಮಹತ್ಯೆ ಎನ್ನುವಂಥದ್ದು ಮಹಾಪಾತಕ ಬಂದಿದೆ ಎನ್ನುವ ಹಾಗಂಜಿ
ಹಾ ಹಾ, ಅಲ್ಲ, ಬ್ರಹ್ಮಾರ್ದಲ್ಲಿ ಹತ್ಯೆ ಆದ್ರೆ ಇಲ್ಲಿ ಏನು ಉಪದ್ರವ?
ಹತ್ರ ಆಗುದಿಲ್ವಾ
ಬ್ರಹ್ಮಾರ್ದಲ್ಲಿ ಹತ್ಯೆ ಆಯ್ತಂದ್ರೆ
ತಲೆ ಬ್ರಹ್ಮಹತ್ಯ, ಬ್ರಾಹ್ಮಣರನ್ನ ಕೊಂದ ಕಾರಣ ಬ್ರಹ್ಮ ಹತ್ಯೆ ಎನ್ನುವಂತಹ ಪಾತಕ ಬಂದಿದೆ ಎನ್ನುವ ಹಾಗೆ ತಿಳಿದಂತಹ ಆತ ಅಶ್ವಮೇಧ ಕೈಗೊಂಡಿದ್ದಾನಂತೆ.
ಬ್ರಹ್ಮ ಹತ್ಯೆ. ಹಾ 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 ಹಾ
ನೇರವಾಗಿ ಅಶ್ವಮೇಧದ ತುರಗ ಇಲ್ಲಿವರೆಗಾಗಿ ಬಂದಿದೆ.
ಹಾ, ಎಲ್ಲ ಕಡೆ ತಿರುಗಾಟ ಮಾಡಿದೆ, ಕಪ್ಪ ಕಾಣಿಕೆ ಪಡ್ಕೊಂಡಿದೆ.
ಹೌದು ಹೌದು.
ಹಾಗೆ ಇಲ್ಲಿ ಬಂದವರು ಕಪ್ಪ ಕಾಣಿಕೆ ಕೊಡ್ಬೇಕು ಅಂತ ಬರ್ದಿದ್ದಾರೆ.
ಇಲ್ಲಿ ಮತ್ತೆ ಕೆಳ ಬರೋದು ಹೇಗೆ ಗೊತ್ತುಂಟ?
ಹಾಗೆ
ಬಲ್ಪಿದ್ದವರು ಕಟ್ಟಿ ಕಾದಾಡಬೇಕು.
ತಡಿ, ಬಲ್ಪಿದ್ದವ್ರು ಕೊಟ್ಟಿ ಕಾದಾಡೋದು. ದೀಪದ ಬೆಳಕರಿ ಅಂತ ಮಾಡಿ ಇಲ್ದ?
ಕರ್ಮ ಅದಲ್ಲ, ಬಲ ಇದ್ದವರು ಕಟ್ಟಿ ಕಾದಾಡಬೇಕು.
ಹಾ ಹಾ, ಆದವರು
ಬಲಹೀನರಾದವರು ಕಪ್ಪ ಕಾಣಿಕೆ ಕೊಡುವ ತನ್ಮೂಲಕವಾಗಿ ಅವರ ಕಾಲಿಗೆ ಬೀಳ್ಬೇಕಂತೆ.
ಅದಕ್ಕೆ ಅದಕ್ಕೆ ಸಿಟ್ಟು ಬಂತು.
ಅದನ್ನು ಕಂಡಾಗ ಕೋಪ ಬಂದ ತನಗೆ. ಮತ್ತೆಂತದ್ದು, ರಾಮನನ್ನೊಬ್ಬನೇ ಅವ ನಮ್ಮ ಗಂಡು ಎನ್ನುವಾಗ ಅವನನ್ನು ಹೆತ್ತದ್ದ, ನಾವೆಲ್ಲ ಗಂಡು ಮಕ್ಕಳಲ್ವಾ?
ಹಾಗಾದ್ರೆ ಹಾ, ಅಲ್ಲ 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 ಅಲ್ಲ, ನನ್ನನ್ನು ಹೆಸರ ಮೇಲೆ ಗೊತ್ತಾದ್ ಗುಂಡು ಅಂತ.
ಎಂತದಲ್ಲ ಮಾತಿಗೆ ಹಾಗೆ ಹೇಳುದ?
ಆಗ
ನಮ್ಮಲ್ಲಿ ನಮ್ಮ ತೋಳಿನಲ್ಲಿ ಸಾಹಸ ಎನ್ನುವುದಿಲ್ವಾ?
ಹಾಗಾದ್ರೆ ಈಗ ಬಂದ ಕುದುರೆಯನ್ನು ನೀನು ಕಟ್ಟುವಲ್ಲಿ ಪ್ರಯತ್ನ.
ಕಟ್ಟಬೇಕದನ್ನ.
ಲವಕುಮಾರ
ಲವನ ಕೇಳು ಅವನಿ ಪಾಲನ ಲವರಿಗೆ ಏಳು ಅವನಿ ಪಾಲನ ಸವನ ಹಯವಿದ ಪಟ್ಟನು, ಸವನ ಹಯವಿದ ಪಟ್ಟನು. ಯವನ ದೂತರ ಹಬ್ಬ ಎನಿಸುವ ಪವರವೋ ಓದೋ ತಿಳಿಯನು. ಆ ಆ.